ನಿಮ್ಮನ್ನು ಕೊನೆಯ ಬಾರಿ ನಿಮ್ಮ ಕ್ರಶ್ ನೋಡಿದಾಗ ಅಥವಾ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಯಾರಿದ್ದಾರೆ, ಯಾರನ್ನು ನೆನ್ಪಿಟ್ಕೊಂಡಿದ್ದೀರಾ, ಅವರು ನಿಮ್ಮನ್ನು ಲಾಸ್ಟ್ ಟೈಮ್ ನೋಡಿದಾಗ ನಿಮ್ಮ ಬಗ್ಗೆ ಏನೆಲ್ಲ ಅಂದ್ಕೊಂಡ್ರು ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮ ಏಂಜಲನ್ನು ನೆನಪಿಸ್ಕೊಳ್ಳಿ, ನೀವು ಇಷ್ಟಪಡುವಂತಹ ದೇವರನ್ನು ನೆನಪು ಮಾಡ್ಕೊಳ್ಳಿ. ಓಕೆ, ನಿಮ್ಮನ್ನು ಅವರು ಕೊನೆಯ ಬಾರಿ ನೋಡಿದಾಗ ಯಾವೆಲ್ಲ ಭಾವನೆ ಅವರಿಗೆ ನಿಮ್ಮ ಬಗ್ಗೆ ಏನು ಅನಿಸ್ತು ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಣ. ಏನೆಲ್ಲ ಅಂದ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ ಅನ್ನುವಂತಹದ್ದು. ನೀವು ನಿಮ್ಮ ಪರ್ಸನನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಕ್ರಶ್ ಆಗಿರ್ಬೋದು ಅಥವಾ ನೀವು ಯಾರ ಬಗ್ಗೆ ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ ಆ ಪರ್ಸನನ್ನು ನೆನಪು ಮಾಡ್ಕೊಳ್ಳಿ. ಏನು ಅಂದ್ಕೊಂಡ್ರು ಅನ್ನುವಂತಹದ್ದನ್ನು ನೋಡೋಣ. ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನು ಅಂದ್ಕೊಂಡಿದ್ದಾರೆ ಅನ್ನುವಂತಹದ್ದು. ಓಕೆ, ನಿಮ್ಮನ್ನು ನೋಡಿದಾಗ, ಲಾಸ್ಟ್ ಟೈಮ್ ನಿಮ್ಮನ್ನು ನೋಡಿದಾಗ ನೀವು ತುಂಬಾ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ, ಹಾಗೆ ನೀವು ರಾಣಿಯ ಒಂದು ವ್ಯಕ್ತಿತ್ವ ಅನ್ನುವಂಥದ್ದು ಅಂದ್ಕೊಂಡಿದ್ದಾರೆ. ನೀವು ಬೇರೆಯವರನ್ನು ಪ್ರೀತಿಸ್ತಾ ಇದ್ದೀರಾ ಅನ್ನುವಂತಹದ್ದನ್ನು ಕೂಡ ಅಂದ್ಕೊಂಡಿದ್ದಾರೆ. ಹಾಗೆ ನಿಮ್ಮನ್ನು ಕೂಡ ಹೆಚ್ಚು ಜನರು ಪ್ರೀತಿಸ್ತಾರೆ ಅನ್ನುವಂತಹದ್ದನ್ನು ಕೂಡ ಅವರು ಮನಸ್ಸಲ್ಲಿ ಅಂದ್ಕೊಂಡಿದ್ದಾರೆ. ಹಾಗೆ ನೀವು ಪ್ರೀತಿಸುವಂತಹವರು ನಿಮ್ಮ ಜೊತೆಗೆ ಕೂಡ ಇದ್ದಾರೆ ಅನ್ನುವಂತಹದ್ದನ್ನು ಅವ್ರು ಅಂದ್ಕೊಂಡಿದ್ದಾರೆ. ನಿಮ್ಮನ್ನು ಪ್ರೀತಿಸುವಂತಹವರು ನಿಮ್ಮ ಜೊತೆಗಿದ್ದರೂ ಕೂಡ ಯಾವುದೋ ಒಂದು ರೀತಿ ನಿಮ್ಮ ಫ್ರೆಂಡ್ಶಿಪ್ ಇರ್ಬೋದು, ಅಥವಾ ನೀವು ಸಿಂಗಲ್ ಆಗಿದ್ದರೆ ಬೇರೆಯವರ ನಿಮಗೆ ಕ್ರಶ್ ಬೇಕು ಅಂತ ಇರ್ಬೋದು. ಆ ರೀತಿ ನಿಮ್ಮ ಮನಸ್ಸಲ್ಲಿ ಪ್ರೀತಿ ಅನ್ನುವಂತಹದಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಆಗಿದೆ. ಹಾಗೆ ನೀವು ಕೆಲವೊಬ್ಬರು ಇಲ್ಲಿ ಹೀಲಿಂಗ್ ಮಾಡುವಂತಹ ಒಂದು ಎನರ್ಜಿ ಕೂಡ ನಿಮ್ಮಲ್ಲಿ ಇದೆ ಅನ್ನುವಂತಹದ್ದು ಕೂಡ ಅವರು ಅಂದ್ಕೊಂಡಿದ್ದಾರೆ. ಅಂದರೆ ಬೇರೆಯವರ ನೀವು ಅವ್ರ ಜೊತೆ ಮಾತಾಡುವಾಗ ಅವರ ಮನಸ್ಸಲ್ಲಿರುವ ಸ್ವಲ್ಪ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಏನೇ ಬೇಸರ ಇದ್ದರೂ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಅವರು ಅನ್ನುವಂತಹದ್ದನ್ನು ಕೂಡ ಅವರು ಗಮನಿಸಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹೆಚ್ಚಾಗಿ ನೀವು ನಿಮಗೆ ಪ್ರೀತಿ ಇದೆ, ಆದರೂ ಕೂಡ ಬೇರೆ ಒಂದು ರೀತಿ ಪ್ರೀತಿ ನಿಮಗೆ ಬೇಕು ಅನ್ನುವಂಥದ್ದು, ಅದಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರಾ. ಒಂದು ವೇಳೆ ಟ್ರೂ ಲವ್ ಆಗಿರ್ಬೋದು ಅಥವಾ ಫ್ರೆಂಡ್ಶಿಪ್ ಆಗಿರ್ಬೋದು, ಈ ರೀತಿ, ಅಥವಾ ಸಿಂಗಲ್ ಆಗಿದ್ದರೆ ನೀವು ನಿಮಗೆ ಒಬ್ಬರು ಸಂಗಾತಿ ಬೇಕು ಅನ್ನುವಂತಹದ್ದು, ಟ್ರೂ ಲವ್ ಮಾಡುವಂತಹವರು ನಿಮಗೆ ಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಸಲ್ಲಿ ಇದೆ ಅನ್ನುವಂತಹದ್ದನ್ನು ಕೂಡ ಅವರು ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆಯೇ ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಸ್ಟ್ರಾಂಗ್ ಆಗಿ ಇರುವಂತಹವರು, ಹಾಗೆ ಬೇರೆಯವರನ್ನು ಕೂಡ ಹೆಚ್ಚು ಪ್ರೀತಿಸ್ತೀರಾ, ಪ್ರೀತಿ ವಿಶ್ವಾಸದಿಂದ ನೀವು ಹೆಚ್ಚಾಗಿ ಉತ್ತಮ ರೀತಿಯಲ್ಲಿ ನಗ್ತಾ ಮಾತಾಡ್ತೀರಾ ಅನ್ನುವಂತಹದ್ದು. ಬೇರೆಯವರು ಭಾಳಷ್ಟು ಸಂತೋಷ ಪಡ್ತಾರೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅನ್ನುವಂತಹದ್ದನ್ನು ಕೂಡ ಗಮನಿಸಿದರೆ. ಹಾಗೆ ನೀವು ತುಂಬಾ ಸ್ಟ್ರಾಂಗ್ ಆಗಿರುವಂಥವರು ಅಥವಾ ನಿಮ್ಮ ಜೊತೆ ಇರುವಂತಹವರು ತುಂಬ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ ಇರುವಂತಹವರು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ಅವರು ಗಮನಿಸಿದ್ದಾರೆ ಅನ್ನುವಂಥದ್ದು. ಅಂದರೆ ನೀವು ಪ್ರೀತಿಸುವಂತಹ ವ್ಯಕ್ತಿಯಾಗಿರ್ಬೋದು ಅಥವಾ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯಾಗಿರ್ಬೋದು, ಫಿಸಿಕಲಿ ಕೂಡ ತುಂಬ ಸ್ಟ್ರಾಂಗ್ ಇದ್ದಾರೆ. ಹಾಗೆ ನೀವು ಕೂಡ ಸ್ಪಿರಿಚುವಲಿ ತುಂಬ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ, ದೇವರನ್ನು ಹೆಚ್ಚಾಗಿ ನೀವು ದೇವರ ಮೇಲೆ ಹೆಚ್ಚಾಗಿ ನಂಬಿಕೆ ಇರುವಂತಹ ವ್ಯಕ್ತಿ ನೀವು ಅನ್ನುವಂತಹದ್ದನ್ನು ಅವರು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗೆ ನಿಮ್ಮ ಬೌಂಡ್ರಿಯನ್ನು ನೀವು ಹೆಚ್ಚಾಗಿ ಸೆಟ್ ಮಾಡ್ಕೊಳ್ತೀರಾ, ಯಾರನ್ನು ಕೂಡ ಅಷ್ಟಾಗಿ ನಿಮ್ಮ ಗ್ರೌಂಡಲ್ಲಿ ನೀವು ಸೇರಿಸ್ಕೊಳ್ಳಲ್ಲ ಅನ್ನುವಂಥದ್ದು. ಅಂದರೆ ನೀವು ಉತ್ತಮ ವ್ಯಕ್ತಿತ್ವ ಇರುವಂತಹವರನ್ನು ಮಾತ್ರ ನೀವು ಫ್ರೆಂಡ್ಶಿಪ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು, ಅಥವಾ ನೀವು ಹೆಚ್ಚು ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಾ ಅನ್ನುವಂತಹದ್ದು, ಅವರ ಜೊತೆ ಹೆಚ್ಚಾಗಿ ನೀವು ಅವರ ಜೊತೆ ಟೈಮ್ ಹೆಚ್ಚಾಗಿ ಸ್ಪೆಂಡ್ ಮಾಡಲಿಕ್ಕೆ ಬಯಸ್ತೀರಾ ಅನ್ನುವಂತಹದ್ದನ್ನು ಹೆಚ್ಚು ಅವರು ಗಮನಿಸಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಕೆಲವೊಂದು ಕಷ್ಟ ಸುಖಗಳು ಕೂಡ ಇದ್ವು ಅನ್ನುವಂತಹದ್ದನ್ನು ಕೂಡ ಅವರು ಗಮನಿಸಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಕಷ್ಟಗಳಿಂದ ನೀವು ತುಂಬ ಉತ್ತಮ ರೀತಿಯ ಪಾಠಗಳನ್ನು ಕಲಿತು ನಿಮ್ಮ ಜೀವನವನ್ನು ಭಾಳಷ್ಟು ಸುಂದರವಾಗಿಸ್ಕೊಂಡಿದ್ದೀರಾ ಅನ್ನುವಂತಹದ್ದನ್ನು ಕೂಡ ಅವರು ಗಮನಿಸಿದ್ದಾರೆ. ಹಾಗೆ ನೀವು ಯಾವಾಗಲೂ ಇಲ್ಲಿ ಹೆಚ್ಚಾಗಿ ನಿಮಗೆ ಕೆಲವೊಬ್ಬರು ಇಲ್ಲಿ ನೀವು ಪ್ರೀತಿಯಲ್ಲಿ ಎಲ್ಲೋ ಒಂದು ರೀತಿ ನಿಮಗೆ ಕೊರತೆ ಇದೆ ಅನ್ನುವಂತಹದನ್ನೇ ಹೆಚ್ಚಾಗಿ ಗಮನಿಸಿದರೆ ಅನ್ನುವಂಥದ್ದು. ನೀವು ಟ್ರೂ ಲವ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು. ಅಂದರೆ ಯಾರು ನಿಮಗೆ ಟ್ರೂ ಲವ್ ಅನ್ನುವಂತಹದ್ದು ಬೇಕು ಅನ್ನುವಂತಹದ್ದು, ಬೇರೆಯವರಿಂದ ಉತ್ತಮವಾದ ಪ್ರೀತಿಯನ್ನು ಯಾವಾಗಲೂ ಬಯಸ್ತಾ ಇರ್ತೀರಾ ನೀವು ಅನ್ನುವಂತಹದ್ದು, ಅದರ ಕೊರತೆ ಎಲ್ಲೋ ಒಂದು ರೀತಿ ನಿಮ್ಮಲ್ಲಿ ಕಾಡ್ತಾ ಇದೆ ಅನ್ನುವಂಥದ್ದನ್ನು ಹೆಚ್ಚಾಗಿ ಗಮನಿಸಿದರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅಥವಾ ನೀವು ಪ್ರೀತಿಸುವಂತಹವರು ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟ್ ಇದ್ದರೂ ಕೂಡ ನೀವು ಪ್ರೀತಿಸಿದಂತಹವರ ಬಗ್ಗೆಯೇ ಹೆಚ್ಚಾಗಿ ನೀವು ಯೋಚನೆ ಮಾಡ್ತಾ ಇರ್ತೀರಾ, ಅವರ ಪ್ರೀತಿಗೋಸ್ಕರ ಹೆಚ್ಚು ನೀವು ಕಾಯ್ತಾ ಇದ್ದೀರಾ ಅನ್ನುವಂತಹದ್ದನ್ನು, ಅವರ ನೆನಪಿನಲ್ಲೇ ಹೆಚ್ಚು ನೀವು ಕಾಲ ಕಳಿತೀರಾ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆಯೇ ನೀವು ತುಂಬ ನೋಡಲಿಕ್ಕೆ ತುಂಬ ಸುಂದರವಾಗಿದ್ದೀರಾ, ನಿಮ್ಮನ್ನು ದ್ವೇಷಿಸುವಂತಹವರು ಕೂಡ ಹೆಚ್ಚು ಜನರಿದ್ದಾರೆ ಅನ್ನುವಂಥದ್ದು. ನೀವು ನೋಡಲಿಕ್ಕೆ ಸುಂದರವಾಗಿದ್ದೀರಾ, ಹಾಗೆ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಆದರೆ ನಿಮ್ಮ ಮನಸ್ಸು ತುಂಬ ಕೂಲಾಗಿರುವಂತಹದ್ದು, ತಾಯಿಯ ಪ್ರೀತಿಯನ್ನು ನೀಡುವಂತಹದ್ದು, ಎಲ್ಲರಿಗೂ ಒಂದು ಒಳ್ಳೆಯದನ್ನು ನೀವು ಬಯಸ್ತೀರಾ, ಆ ರೀತಿಯ ಒಂದು ಮನಸ್ಥಿತಿ ಇರುವಂತಹ ವ್ಯಕ್ತಿತ್ವ ನಿಮ್ಮದಾಗಿದೆ. ಹಾಗಾಗಿ ನಿಮಗೆ ಹೆಚ್ಚು ಜನ ಕೆಟ್ಟದನ್ನು ಬಯಸಲಿಕ್ಕೆ ಕಾಯ್ತಾ ಇರ್ತಾರೆ ಅಥವಾ ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚನ್ನು ಪಡುವಂತಹವರು ಹೆಚ್ಚು ಜನ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ಅವರು ತಿಳ್ಕೊಂಡಿದ್ದಾರೆ. ಅವರಿಗೆ ನೀವು ಒಳ್ಳೆಯದನ್ನು ಬಯಸ್ತಾ ಇರ್ತೀರಾ, ನೀವು ಅವರ ಜೊತೆ ಕೂಡ ಚೆನ್ನಾಗಿರ್ತೀರಾ, ಆದರೆ ನಿಮಗೆ ಕೆಟ್ಟದನ್ನು ಮಾಡುವಂತಹವರು ಕೂಡ ಇದ್ದಾರೆ ಅನ್ನುವಂತಹದ್ದನ್ನು ಅವರು ಹೆಚ್ಚಾಗಿ ಗಮನಿಸಿದ್ದಾರೆ. ಹಾಗೆ ನೀವು ಬೇರೆಯವರಿಗೆ ಬಹಳಷ್ಟು ಸಹಾಯ ಕೂಡ ಮಾಡ್ತೀರಾ ಅನ್ನುವಂತಹದ್ದು. ಹಾಗೆ ಫೈನಾನ್ಷಿಯಲಿ ತುಂಬ ಜನಕ್ಕೆ ನೀವು ಸಹಾಯವನ್ನು ಮಾಡುವಂತಹವರಾಗಿದ್ದೀರಾ. ಯಾರು ಕಷ್ಟದಲ್ಲಿ ಇದ್ದಾರೆ ಅವರಿಗೆ ಹೆಚ್ಚಾಗಿ ನೀವು ಸಹಾಯ ಮಾಡ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಜೊತೆಯಲ್ಲಿ ಇರೋರ್ಗಿಂತಲೂ ಕೂಡ ನೀವು ಹೆಚ್ಚಾಗಿ ಯಾರು ಕಷ್ಟ ಕಷ್ಟ ಅಂತ ಹೇಳಿಬಿಟ್ಟು ನಿಮಗೆ ಸಹಾಯವನ್ನು ಕೇಳ್ತಾರೆ, ಅವರಿಗೆ ಹೆಚ್ಚಾಗಿ ನೀವು ಹೆಲ್ಪ್ ಮಾಡುವಂತಹ ಮನಸ್ಥಿತಿ ಇರುವಂತಹವರು. ಹಾಗೆ ಜಸ್ಟಿಸನ್ನು ನೀವು ಕೊಡುವಂತಹವರು. ಅಂದರೆ ಯಾವುದೇ ನಿಮ್ಮ ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು ಅಥವಾ ನಿಮಗೆ ಪರಿಚಯ ಇರುವಂತಹವರ ವ್ಯಕ್ತಿಗಳ ಮಧ್ಯದಲ್ಲಿ ಆದರೂ ಯಾವುದೇ ಒಂದು ರೀತಿ ಮಾತುಕತೆಯಲ್ಲಿ ಆಗಿದ್ದರೂ ಕೂಡ ನೀವು ನ್ಯಾಯದ ಪರವೇ ಹೆಚ್ಚಾಗಿ ಮಾತಾಡ್ತೀರಾ ಅನ್ನುವಂತಹದ್ದೇ ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದಲೂ ಕೂಡ ಬಹಳಷ್ಟು ನಿಮಗೆ ನಿಮ್ಮನ್ನು ದ್ವೇಷಿಸುವಂತಹವರು ಕೂಡ ಇದ್ದಾರೆ ಅನ್ನುವಂತಹದ್ದನ್ನು ನೀವು ನಿಮ್ಮ ಪರ್ಸನ್ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನುವಂತಹದ್ದು ಯಾವಾಗಲೂ ಇದೆ. ನೀವು ಬೇರೆಯವರಿಗೆ ಸಹಾಯ ಮಾಡುವಷ್ಟು ಉತ್ತಮ ಜೀವನ ನಿಮ್ಮದಾಗಿದೆ ಅನ್ನುವಂತಹದ್ದು. ಕೆಲವೊಬ್ಬರು ಇಲ್ಲಿ ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೂ ಕೂಡ ಬೇರೆಯವರಿಗೆ ಹೆಚ್ಚಾಗಿ ನೀವು ಹೆಲ್ಪ್ ಮಾಡುವಂತಹವರು ಕೂಡ ಆಗಿದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಎಲ್ಲರನ್ನ ಕೂಡ ತುಂಬ ಪ್ರೀತಿಯಿಂದ ಕಾಣ್ತೀರಾ. ಹಾಗೆ ಬೇರೆಯವರಿಗೆ ಹೆಚ್ಚು ಸಹಾಯವನ್ನು ಕೂಡ ನೀವು ಮಾಡ್ತೀರಾ. ನಿಮ್ಮ ಹತ್ರ ಇಲ್ಲ ಅಂದರೂ ಕೂಡ ಬೇರೆಯವರಿಗೆ ಹೆಚ್ಚು ಸಹಾಯವನ್ನು ನೀವು ಮಾಡ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಭಾಳಷ್ಟು ನೀವು ಕಷ್ಟಪಡುವಂತಹ ವ್ಯಕ್ತಿ, ಬಹಳಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ. ನಿಮ್ಮ ಮನೆಗೆ ಇರ್ಬೋದು ಅಥವಾ ಹೊರಗೆ ಕೂಡ ನೀವು ಬಹಳಷ್ಟು ಕಷ್ಟಪಟ್ಟು ನಿಮ್ಮ ಜೀವನವನ್ನು ನಡೆಸುವಂತಹವರಾಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ನಿಮ್ಮ ಜೀವನದ ಜೊತೆಗೆ ಬೇರೆಯವರನ್ನು ಕೂಡ, ಬೇರೆಯವರ ಜೀವನವನ್ನು ಕೂಡ ಉತ್ತಮವಾಗಿಸುವಂತಹ ಕೆಲಸ ಕಾರ್ಯಗಳನ್ನು ನೀವು ಹೆಚ್ಚಾಗಿ ಮಾಡುವಂತಹವರಾಗಿದ್ದೀರಾ. ಬೇರೆಯವರು ಕಷ್ಟದಲ್ಲಿದ್ದರೆ ಕೂಡ ಅವರಿಗೂ ಸಹಾಯ ಮಾಡುವಂತಹವರಾಗಿದ್ದೀರಾ ಅನ್ನುವಂತಹದನ್ನು ಕೂಡ ಜಾಸ್ತಿ ಇಲ್ಲಿ ಅವರು ಅಬ್ಸರ್ವ್ ಮಾಡಿದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಬಹಳಷ್ಟು ನೀವು ಕಷ್ಟಪಡ್ತೀರಾ ಅನ್ನುವಂಥದ್ದು, ಯಾವಾಗಲೂ ಹಾರ್ಡ್ ವರ್ಕ್ ಮಾಡುವಂತಹ ವ್ಯಕ್ತಿತ್ವ ನಿಮ್ಮದಾಗಿದೆ ಅನ್ನುವಂತಹದ್ದು. ಹಾಗೆ ಎಷ್ಟೇ ಕಷ್ಟದ ಕೆಲಸ ಕಾರ್ಯಗಳಲ್ಲಿ ಇರಲಿ, ನೀವು ಯಶಸ್ಸನ್ನು ಪಡ್ಕೊಳ್ಳುವಂತಹವರು. ತುಂಬ ಹಾರ್ಡ್ ವರ್ಕ್ ಮಾಡಿ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ ಅನ್ನುವಂತಹದ್ದು. ಹಾಗೆ ತುಂಬ ಜ್ಞಾನ ಅನ್ನುವಂತಹದ್ದು ಇದೆ. ಹಾಗೆ ನೀವು ಯಶಸ್ಸನ್ನು ಪಡ್ಕೊಳ್ಳುವಷ್ಟು ಉತ್ತಮ ಜ್ಞಾನ ನಿಮ್ಮಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮಗೆ ಬಹಳಷ್ಟು ಕೆಟ್ಟದನ್ನು ಬಯಸುವಂತಹವರು ಕೂಡ ನಿಮ್ಮ ಜೀವನದಲ್ಲಿದೆ. ಅವರ ಮುಂದೆ ಕೂಡ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ ಅನ್ನುವಂತಹದ್ದು ಕೂಡ. ಹಾಗೆ ನಿಮಗೆ ದೇವರ ಆಶೀರ್ವಾದ ಕೂಡ ಇದೆ ಅನ್ನುವಂತಹದ್ದನ್ನು ಹೆಚ್ಚು ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಶತ್ರುಗಳ ಮುಂದೆ ನಿಮಗೆ ಯಶಸ್ಸು ಅನ್ನುವಂತಹದ್ದು ನಿಮಗೆ ಸಿಗುತ್ತೆ ಅನ್ನುವಂತಹದ್ದು. ಯಾಕಂದರೆ ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಕನೆಕ್ಟೆಡ್ ಆಗಿರುವಂತಹವರು, ಹಾಗೆ ತುಂಬ ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿ ಆಗಿದ್ದೀರಾ ನೀವು. ಹಾಗಾಗಿ ನಿಮಗೆ ಯಶಸ್ಸು ಅನ್ನುವಂತಹದ್ದು ತುಂಬ ಈಸಿಯಾಗಿ ನೀವು ಪಡ್ಕೊಳ್ತೀರಾ. ಎಷ್ಟೇ ಕಷ್ಟ ಆದರೂ ಕೂಡ ನೀವು ಯಶಸ್ಸು ಅನ್ನುವಂತಹದ್ದು ನಿಮಗೆ ಸಿಗುತ್ತೆ ಅನ್ನುವಂತಹದ್ದನ್ನು ಕೂಡ ಇಲ್ಲಿ ಅವರು ಗಮನಿಸಿದ್ದಾರೆ. ಹಾಗೆ ಕೆಲವೊಂದು ಸಲ ನೀವು ಫೈನಾನ್ಷಿಯಲಿ ತುಂಬ ಕಷ್ಟದಲ್ಲಿ ಕೂಡ ಸಿಲುಕಿರ್ತೀರ, ಆದರೂ ಕೂಡ ಬೇರೆಯವರಿಗೆ ಸಹಾಯವನ್ನು ಮಾಡ್ತೀರಾ ಅನ್ನುವಂಥದ್ದು. ನಿಮ್ಮ ಕಷ್ಟ, ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಬೇರೆಯವರಿಗೆ ಸಹಾಯವನ್ನು ನೀವು ಮಾಡ್ತೀರಾ ಅನ್ನುವಂತಹದ್ದನ್ನು ಗಮನಿಸಿದ್ದಾರೆ. ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಕೆಲವೊಮ್ಮೆ ದುಃಖಕ್ಕೆ ಒಳಗಾಗ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ಅವರು ನಿಮ್ಮನ್ನು ನೋಡಿದಾಗ ಗಮನಿಸಿದ್ದಾರೆ. ನಿಮಗೆ ಉತ್ತಮ ಪ್ರೀತಿ ಅನ್ನುವಂತಹದ್ದು ಎಲ್ಲೋ ಒಂದು ಕಡೆ ಮಿಸ್ ಆಗಿದೆ ನಿಮ್ಮ ಜೀವನದಲ್ಲಿ ಅನ್ನುವಂತಹದ್ದು. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪ್ರೀತಿಸುವಂತಹವರು ಇದ್ದಾರೆ, ಆದರೂ ಎಲ್ಲೋ ಒಂದು ರೀತಿ ಟ್ರೂ ಲವ್ ಅನ್ನುವಂತಹದ್ದು ಆ ಕೊರತೆ ನಿಮಗೆ ಇದೆ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ಎಲ್ಲೋ ಒಂದು ರೀತಿ ಪ್ರೀತಿ ಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಸಿನಲ್ಲಿ ಇದೆ. ಅದಕ್ಕಾಗಿ ಎಲ್ಲೋ ಒಂದು ರೀತಿ ನೀವು ಹುಡುಕ್ತಾ ಇರ್ತೀರಾ ಅನ್ನುವಂತಹದ್ದು. ಇಲ್ಲಿ ಹೆಚ್ಚಾಗಿ ಇಂಡಿಪೆಂಡೆಂಟ್ ಆಗಿದ್ದೀರಾ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅನ್ನುವಂತಹದ್ದು. ಈ ರೀಡಿಂಗ್ ನೋಡ್ತಾ ಇರೋರು, ಜನರಲ್ ರೀಡಿಂಗ್ ಇದು. ನೋ ಕಾಂಟ್ಯಾಕ್ಟಲ್ಲಿ ಕೂಡ ನೀವು ಇದ್ದೀರಾ, ನೀವು ಪ್ರೀತಿಸಿದಂತಹವರಿಂದ ಬಹಳಷ್ಟು ದೂರ ಇದ್ದೀರಾ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಾಗೆ ಎಲ್ಲೋ ಒಂದು ರೀತಿ ನಿಮ್ಮ ಹೆಚ್ಚಾಗಿ ಇಲ್ಲಿ ಇಂಡಿಪೆಂಡೆಂಟ್ ಆಗಿ ಇರುವಂತಹ ಎನರ್ಜಿಗಳೇ ಹೆಚ್ಚಾಗಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಜೊತೆ ನಿಮ್ಮನ್ನು ಪ್ರೀತಿಸುವಂತಹವರು ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆದರೂ ಕೂಡ ನಿಮಗೆ ಪ್ರೀತಿ ಅನ್ನುವಂತಹದ್ದು, ನಿಮ್ಮ ಸಂಗಾತಿ ನಿಮ್ಮನ್ನು ಉತ್ತಮವಾಗಿ ಪ್ರೀತಿಸ್ತಾ ಇದ್ದರೂ ಕೂಡ ಫ್ರೆಂಡ್ಶಿಪ್ ಅನ್ನುವಂತಹದ್ದು ಎಲ್ಲೋ ಒಂದು ರೀತಿ ನಿಮಗೆ ಅವರಿಗೋಸ್ಕರ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅವರನ್ನು ಮೀಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಥವಾ ಹೆಚ್ಚು ಅವರ ಜೊತೆ ಸಮಯ ಕಳೆಯೋಕೆ ಆಗ್ತಾ ಇಲ್ಲ. ಈ ರೀತಿ ಯಾವುದೋ ಒಂದು ರೀತಿ ನೀವು ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ದುಃಖ ಅನ್ನುವಂತಹದ್ದು ಕೂಡ ನಿಮಗೆ ಇದೆ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ.
ಕೆಲವೊಮ್ಮೆ ನೀವು ಭಾಳಷ್ಟು ದುಃಖದಲ್ಲಿ ಮುಳುಗಿರ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಎಲ್ಲೋ ಒಂದು ರೀತಿ ನಿಮಗೆ ಕೋಪದ ಸ್ವಭಾವ ಕೂಡ ಸ್ವಲ್ಪ ಇದೆ ಅನ್ನುವಂತಹದ್ದು. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಪ್ರೀತಿ ಅನ್ನುವಂತಹದ್ದು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಕೆಲವೊಮ್ಮೆ ತಾಳ್ಮೆಯನ್ನು ಕಳ್ಕೊಳ್ತೀರಾ ಅನ್ನುವಂಥದ್ದು, ಕೋಪ ಅನ್ನುವಂತಹದ್ದು, ಬೇಸರ ಅನ್ನುವಂತಹದ್ದನ್ನು ಬೇಗ ನಿಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಕೆಲವೊಮ್ಮೆ ಎಲ್ಲೋ ಒಂದು ರೀತಿ ನಿಮ್ಮ ಯಶಸ್ಸನ್ನು ಪಡ್ಕೊಳ್ಳೋಕ್ಕೆ ಬಹಳಷ್ಟು ಕಷ್ಟಪಡ್ತೀರಾ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು. ಹಾಗೆ ಸ್ಪಿರಿಚುವಲಿ ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ. ಕೆಲವೊಂದು ಸಲ ಬಹಳಷ್ಟು ನಿಮ್ಮ ಮನಸ್ಸು ಬಹಳಷ್ಟು ದುಃಖಕ್ಕೆ ಒಳಗಾಗಿರುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನೀವು ತುಂಬ ಸ್ಟ್ರಾಂಗ್ ಆಗಿರುವಂತಹವರು, ಆದರೆ ಕೆಲವೊಮ್ಮೆ ಎಲ್ಲೋ ಒಂದು ರೀತಿ ನಿಮ್ಮ ಯಶಸ್ಸನ್ನು ಎಲ್ಲೋ ಒಂದು ರೀತಿ ನೀವು ಮಿಸ್ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ಗಮನಿಸಿದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಹಾಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನೀವು ಯಶಸ್ಸನ್ನು ತುಂಬ ಈಸಿಯಾಗಿ ಕೂಡ ಪಡ್ಕೊಳ್ತೀರಾ ಅನ್ನುವಂತಹದ್ದು. ನಿಮ್ಮ ಜೀವನ ಪ್ರೀತಿ ಅನ್ನುವಂತಹದ್ದು ಕೆಲವೊಬ್ಬರಿಗೆ ಇಲ್ಲಿ ತುಂಬಾ ನಿಮಗೆ ಈಸಿಯಾಗಿ ಸಿಗುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮನ್ನು ಹೆಚ್ಚು ಜನ ಪ್ರೀತಿಸ್ತಾರೆ ಯಾವಾಗಲೂ. ನೀವು ಕೆಲವೊಬ್ಬರು ಇಲ್ಲಿ ನೋಡಲಿಕ್ಕೆ ತುಂಬಾ ಸುಂದರವಾಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ಯಾರಾದರೂ ಕೆಟ್ಟದನ್ನು ಮಾಡಿದರೆ ಖಂಡಿತವಾಗ್ಲೂ ಭಾಳಷ್ಟು ನೀವು ಕೋಪವನ್ನು ತೋರಿಸ್ತೀರಾ. ಹಾಗೆ ಅವರಿಂದ ನೀವು ಆದಷ್ಟು ಬೇಗನೆ ನೀವು ಹೆಚ್ಚಾಗಿ ನಿಮ್ಮ ಬೌಂಡ್ರಿಯನ್ನು ನೀವು ಸೆಟ್ ಮಾಡಿಕೊಂಡು ಅವರಿಂದ ದೂರ ಇರಲಿಕ್ಕೆ ಬಯಸ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾಯಿದೆ. ಅವರನ್ನು ಮತ್ತೆ ನೀವು ಯಾವತ್ತೂ ಕೂಡ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಆಗಿರ್ಬೋದು, ಅವರನ್ನು ಮತ್ತೆ ನೀವು ಭೇಟಿ ಆಗಲಿಕ್ಕೆ ಬಯಸೋದಿಲ್ಲ ಅನ್ನುವಂತಹದ್ದು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಸ್ಟ್ರಾಂಗ್ ಆಗಿರುವಂತಹವರು, ಹಾಗೆ ನಿಮಗೆ ಏಂಜಲ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ಹೆಚ್ಚಾಗಿ ಇದೆ ಅನ್ನುವಂತಹದ್ದು. ಹಾಗೆ ಯಾವಾಗಲೂ ಕೂಡ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನುವಂತಹದ್ದು ಇರುತ್ತೆ ಅನ್ನುವಂಥ, ಎಷ್ಟೇ ಕಷ್ಟ ಇದ್ದರೂ ನಿಮ್ಮ ಜೀವನದಲ್ಲಿ ಯಾವಾಗಲೂ ನೀವು ಸಂತೋಷವಾಗಿ ಇರ್ತೀರಾ. ಆ ಸಂತೋಷವನ್ನು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಯಾವಾಗಲೂ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು. ಎಷ್ಟೇ ಕಷ್ಟ ಇದ್ದರೂ ಕೂಡ ನಿಮ್ಮ ಸಂತೋಷವನ್ನು ನೀವು ಹೇಗೆ ಮರಳಿ ಪಡ್ಕೋಬೇಕು ಅನ್ನುವಂತಹ ಜ್ಞಾನ ನಿಮಗೆ ಇರುವಂತಹದ್ದು, ಜ್ಞಾನ ಅನ್ನುವಂಥದ್ದು ಹೆಚ್ಚಾಗಿ ನಿಮಗೆ ಇದೆ ಅನ್ನುವಂತಹದ್ದನ್ನು ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ.
ಹೆಚ್ಚಾಗಿ ನೀವು ಪ್ರೀತಿಯ ವಿಚಾರದಲ್ಲಿ ಕೂಡ ನಿಮ್ಮ ಬೌಂಡ್ರಿಯನ್ನು ನೀವು ಸೆಟ್ ಮಾಡ್ಕೊಳ್ತೀರಾ. ಹಾಗೆ ನಿಮ್ಮ ಫ್ರೆಂಡ್ಶಿಪ್ ಕೂಡ ಯಾರು ನಿಮಗೆ ಇಷ್ಟ ಆಗ್ತಾರೆ ಅವರನ್ನು ಮಾತ್ರ ನೀವು ಹೆಚ್ಚಾಗಿ ಅವರ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀರಾ. ಹಾಗೆ ಹೆಚ್ಚಾಗಿ ನೀವು ಮೆಡಿಟೇಷನನ್ನು ಮಾಡುವಂಥವರಾಗಿದ್ದೀರಾ, ಸ್ಪಿರಿಚುವಲಿ ಹೆಚ್ಚು ಸ್ಟ್ರಾಂಗ್ ಆಗಿರುವಂಥವರು. ಹಾಗೆ ಯೂನಿವರ್ಸ್ ಬ್ಲೆಸ್ಸಿಂಗ್ ನಿಮ್ಮ ಮೇಲಿದೆ. ಹಾಗೆ ಯೂನಿವರ್ಸಿಂದ ನಿಮಗೆ ಬಹಳಷ್ಟು ಸಹಾಯ ಅನ್ನುವಂಥದ್ದು ಯಾವಾಗಲೂ ಸಿಗ್ತಾ ಇರುತ್ತೆ ಅನ್ನುವಂಥದ್ದನ್ನು ಹೆಚ್ಚು ಗಮನಿಸ್ತಾ ಇರ್ತಾರೆ. ಹೆಚ್ಚಾಗಿ ನೀವು ಆಧ್ಯಾತ್ಮಿಕ ಜೀವನದಲ್ಲೇ ಸಮಯವನ್ನು ನೀವು ಹೆಚ್ಚಾಗಿ ಕಳಿತೀರಾ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ. ಎಲ್ಲರನ್ನು ತುಂಬಾ ಪ್ರೀತಿಯಿಂದ ಕಾಣುವಂತಹ ಉತ್ತಮ ಮನಸ್ಥಿತಿ ಇರುವಂತಹವರು. ಅಂದರೆ ನಿಮ್ಮ ವ್ಯಕ್ತಿತ್ವ ಎಲ್ಲರನ್ನ ಪ್ರೀತಿಯಿಂದಲೇ ನೀವು ಕಾಣ್ತೀರಾ. ಆದರೆ ನಿಮಗೆ ಇಷ್ಟ ಆಗುವಂತಹವರು, ಉತ್ತಮ ವ್ಯಕ್ತಿತ್ವ ಇರುವಂತಹವರನ್ನು ಮಾತ್ರ ನೀವು ಫ್ರೆಂಡ್ಶಿಪ್ ಮಾಡ್ಕೊಳ್ತೀರಾ, ಅವರ ಜೊತೆ ಇರಲಿಕ್ಕೆ ನೀವು ಬಯಸ್ತೀರಾ ಅನ್ನುವಂತಹದ್ದು. ಹಾಗೆ ನಿಮ್ಮ ಹಣೆ ಬರಹದಲ್ಲಿ ಭಾಳಷ್ಟು ಸಲ ಎಷ್ಟೇ ಕಷ್ಟಗಳು ಇದ್ದರೂ ಕೂಡ ನೀವು ಮತ್ತೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತೀರಾ ಅನ್ನುವಂಥದ್ದನ್ನು ಗಮನಿಸಿದರೆ, ಯಾವುದೇ ರೀತಿ ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದು ನೀವು ನಿಮ್ಮ ಜೀವನದಲ್ಲಿರುವಂತಹ ಒಳ್ಳೆಯದನ್ನು ಕಳ್ಕೊಂಡ್ರೂ ಕೂಡ ಮತ್ತೆ ಅದನ್ನೆಲ್ಲವನ್ನು ಪಡ್ಕೊಳ್ಳುವಂತಹವರಾಗಿದ್ದೀರಾ. ಯಶಸ್ಸನ್ನುವಂತಹದ್ದು ನಿಮಗೆ ಸಿಗುತ್ತೆ. ಯಾಕಂದರೆ ಸ್ಪಿರಿಚುವಲಿ ಹೆಚ್ಚು ನೀವು ಕನೆಕ್ಟೆಡ್ ಆಗಿರೋದ್ರಿಂದ ದೇವರು ಮತ್ತೆ ಎಲ್ಲವನ್ನ ನಿಮಗೆ ಅನುಗ್ರಹಿಸ್ತಾರೆ ಅನ್ನುವಂತಹದ್ದನ್ನು ಗಮನಿಸಿದರೆ. ಹಾಗೆ ಎಲ್ಲೋ ಒಂದು ರೀತಿ ನೀವು ಕೆಲವೊಂದು ಸಲ ದುಃಖಕ್ಕೆ ಒಳಗಾಗಿರ್ತೀರ ಅನ್ನುವಂತಹದ್ದು ಎಲ್ಲವೂ ಇದ್ದರೂ ಕೂಡ ಎಲ್ಲೋ ಒಂದು ರೀತಿ ದುಃಖ ಅನ್ನುವಂತಹದ್ದು ನಿಮಗೆ ಕಾಡ್ತಾ ಇರುತ್ತೆ. ಬ್ಯಾಡ್ ಕರ್ಮ ಅನ್ನುವಂತಹದ್ದು ಕೆಲವೊಬ್ಬರಿಗೆ ಇಲ್ಲಿ ಬ್ಯಾಡ್ ಕರ್ಮ ಅನ್ನುವಂತಹ ಕಾರಣ ಸಿಂಗಲ್ ಆಗಿ ಇರ್ತೀರ. ಯಾವಾಗಲೂ ಹೆಚ್ಚಾಗಿ ನೀವು ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರೋದ್ರಿಂದ ನೀವು ಹೆಚ್ಚಾಗಿ ಸಿಂಗಲ್ ಆಗಿ ಇರ್ತೀರ. ಹಾಗೆ ಕೆಲವೊಮ್ಮೆ ನಿಮ್ಮಲ್ಲಿ ಬೇಸರ ಅನ್ನುವಂತಹದ್ದು ಕಾಣುತ್ತೆ, ಯಾವುದ ಪ್ರೀತಿಯ ವಿಚಾರದಲ್ಲಿ ಅಥವಾ ನೀವು ಒಂಟಿ ಅನ್ನುವಂತಹ ದುಃಖ ನಿಮ್ಮಲ್ಲಿ ಕಾಣ್ತಾ ಇರುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅದನ್ನು ಕೂಡ ಹೆಚ್ಚಾಗಿ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇದೆ ಅನ್ನುವಂಥದ್ದನ್ನು ಗಮನಿಸಿದರೆ, ಎಷ್ಟೇ ನೀವು ಕಷ್ಟಗಳನ್ನು ಅನುಭವಿಸಿದ್ರೂ ಕೂಡ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಒಳ್ಳೆಯದನ್ನು ನೀವು ಕಳ್ಕೊಂಡ್ರೂ ಕೂಡ ಮತ್ತೆ ಯಶಸ್ಸನ್ನು ನೀವು ತುಂಬ ಈಸಿಯಾಗಿ ಪಡ್ಕೊಳ್ಳುವಂತಹ ಉತ್ತಮ ಹಣೆ ಬರಹ ನಿಮ್ಮದು ಅಂತ ಹೇಳಿಬಿಟ್ಟು ಗಮನಿಸಿದ್ದಾರೆ. ಹಾಗೆ ಏಂಜಲ್ಸ್ ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ದರೂ ಮತ್ತೆ ನಿಮ್ಮ ಎಲ್ಲ ಸಂತೋಷವನ್ನು ಮರಳಿ ನಿಮಗೆ ಕೊಡ್ತಾರೆ ಅನ್ನುವಂತಹದ್ದು. ಯಾಕಂದರೆ ಸ್ಪಿರಿಚುವಲಿ ನೀವು ಸ್ಟ್ರಾಂಗ್ ಆಗಿರೋದ್ರಿಂದ ಮತ್ತೆ ನಿಮಗೆ ಎಲ್ಲ ಉತ್ತಮವಾದದ್ದು ನಿಮ್ಮ ಜೀವನದಲ್ಲಿ ಬರ್ತಾನೆ ಇರುತ್ತೆ ಅನ್ನುವಂಥದ್ದನ್ನು ಹೆಚ್ಚಾಗಿ ಅವರು ಗಮನಿಸಿದ್ದಾರೆ. ಹಾಗೆ ನೀವು ತುಂಬ ಜ್ಞಾನವಂತರು ಅನ್ನುವಂತಹದ್ದನ್ನು ಹೆಚ್ಚಾಗಿ ಇಲ್ಲಿ ಗಮನಿಸಿದ್ದಾರೆ. ತುಂಬ ಜ್ಞಾನ. ಹಾಗೆ ಕೆಲವೊಬ್ಬರು ಇಲ್ಲಿ ಬೇರೆಯವರ ಜೀವನಕ್ಕೆ ಬಹಳಷ್ಟು ಸಹಾಯವನ್ನು ನೀವು ಮಾಡ್ತಾ ಇರ್ತೀರಾ ಅನ್ನುವಂಥದ್ದು. ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಹೆಚ್ಚಾಗಿ ನೀವು ಸಹಾಯವನ್ನು ಮಾಡುವಂತಹವರು ಆಗಿದ್ದೀರಾ. ಹಾಗೆ ತುಂಬ ಜ್ಞಾನವನ್ನು ಹೊಂದಿರುವವರು. ಸ್ಪಿರಿಚುವಲಿ ನೀವು ಕೆಲವೊಬ್ಬರು ಇಲ್ಲಿ ಸ್ಪಿರಿಚುವಲಿ ತುಂಬ ಕನೆಕ್ಟೆಡ್ ಆಗಿರುವಂತಹ ವ್ಯಕ್ತಿ ಅನ್ನುವಂತಹದ್ದು ಈ ವಿಡಿಯೋವನ್ನು ನೋಡ್ತಾ ಇರುವವರು ಅನ್ನುವಂಥದ್ದು ನನಗಿಲ್ಲಿ ತಿಳಿತಾ ಇದೆ. ಹಾಗೆ ತುಂಬ ಜ್ಞಾನ ಅನ್ನುವಂಥದ್ದಿದೆ, ಹಾಗೆ ಏಂಜಲ್ ಬ್ಲೆಸ್ಸಿಂಗ್ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಥರ್ಡ್ I open ಆಗಿರುವಂತಹವರು ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರು ಇಲ್ಲಿ ಟ್ಯಾರೋಟ್ ಕಾರ್ಡ್ಸ್ನೆಲ್ಲ ಮಾಡುವಂತಹವರು ಇದ್ದೀರಾ ಅನ್ನುವಂತಹದ್ದು ಕೂಡ ನನಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬೇರೆಯವರು ಯಾರೇ ಕಷ್ಟದಲ್ಲಿದ್ದರೂ ಕೂಡ ಅವರಿಗೆ ಉತ್ತಮ ಜ್ಞಾನವನ್ನು ನೀವು ನೀಡ್ತೀರಾ. ಹಾಗೆ ನಿಮ್ಮ ಕೈಯಲ್ಲಿ ಆದಂತಹ ಸಹಾಯವನ್ನು ನೀವು ಮಾಡ್ತೀರಾ. ಫೈನಾನ್ಷಿಯಲಿ ಕೂಡ ನೀವು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನೀವು ಸಹಾಯವನ್ನು ಮಾಡುವಂತಹವರಾಗಿದ್ದೀರಾ ಅನ್ನುವಂತಹದ್ದು ಈ ವಿಚಾರವನ್ನು ಗಮನಿಸಿದರೆ, ಹಾಗೆ ಯಶಸ್ಸು ಯಾವಾಗಲೂ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ನೀವು ಪಡ್ಕೊಳ್ಳುವಂತಹ ಉತ್ತಮ ವ್ಯಕ್ತಿತ್ವ, ಜ್ಞಾನ, ಹಾಗೆ ತುಂಬ ನೀವು ಧೈರ್ಯವಂತರು ಅನ್ನುವಂತಹದ್ದನ್ನು ಗಮನಿಸಿದರೆ, ಎಷ್ಟೇ ಕಷ್ಟ ಇರಲಿ ನೀವು ಯಶಸ್ಸನ್ನು ಪಡ್ಕೊಳ್ಳುವಂತಹ ತುಂಬ ಧೈರ್ಯ ಅನ್ನುವಂತಹದ್ದು ನಿಮಗೆ ಇದೆ. ನೀವು ಎಷ್ಟೇ ಕಷ್ಟದ ಕೆಲಸಗಳಾಗಿದ್ದರೂ ಕೂಡ ಅದೆಲ್ಲವನ್ನು ನೀವು ತುಂಬ ಈಸಿಯಿಂದ ಎದುರಿಸ್ತೀರಾ ಅನ್ನುವಂಥದ್ದು. ಶತ್ರುಗಳ ಇರ್ಬೋದು ಅಥವಾ ಸ್ಪಿರಿಚುವಲಿ ಇರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ತುಂಬ ಈಸಿಯಾಗಿ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ. ಅಥವಾ ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನೀವು ತುಂಬ ಹಾರ್ಡ್ ವರ್ಕ್ ಮಾಡಿ ಆದರೂ ಯಶಸ್ಸನ್ನು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ ಅನ್ನುವಂತಹದ್ದನ್ನು ಕೂಡ ಗಮನಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಇದಿಷ್ಟು general reading ಆಗಿತ್ತು.